Hare Krishna. ರಾಮಚಂದ್ರರ 13ನೇ ಗುಣ ದ್ಯುತಿಮಾನ್. ದ್ಯುತಿಮಾನ್ ಅಂದರೆ ಹೊಳಪು ಅಥವಾ ಬೆಳಕು ಅಂತ ಅರ್ಥ. ದ್ಯುತಿ, ಈಗ ಸೂರ್ಯನಿಗೆ ಸೂರ್ಯದ ಪ್ರಕಾಶವಿದೆ, ರೈಟ್? ಸೊ ಅದೇ ರೀತಿ ರಾಮಚಂದ್ರರ ಒಂದು ಕಾಂತಿ ದಿವ್ಯವಾಗಿದೆ. ರೆಸ್ಪ್ಲೆಂಡೆಡ್ ಲೈಕ್ ಎ ಸನ್, ಅವರು ಸೂರ್ಯನ ಥರ ಹೊಳಿತಾರೆ. ರಾಮಚಂದ್ರರು ಬರುವುದು ಸೂರ್ಯವಂಶದಲ್ಲಿ. ಸೊ ಸೂರ್ಯನ ಪ್ರಕಾಶ ಹೇಗೆ ಇದೆಯೋ, ಅದು ಪ್ರಭಾವ ಎಷ್ಟಿದೆಯೋ, ಅದೇ ರೀತಿ ಶ್ರೀರಾಮಚಂದ್ರರ ಪ್ರಭಾವ ಮತ್ತು ಪ್ರಕಾಶ ಎಲ್ಲ ಕಡೆ ಹರಡಿದೆ. ಸೊ ರಾಮಾಯಣದಲ್ಲಿ ಶ್ರೀರಾಮ ದಿವಾಕರ ಅಂತ ಕರೀತಾರೆ. ಅಂದರೆ ರಾಮಚಂದ್ರರನ್ನ ಸೂರ್ಯನಿಗೆ ಹೋಲಿಸಿದ್ದಾರೆ. ಸೀತಾದೇವಿ ಕೂಡ ಒಂದು ಶ್ಲೋಕದಲ್ಲಿ ತುಂಬಾ ಸುಂದರವಾದ ಮಾತನ್ನು ಹೇಳ್ತಾಳೆ. ಹೇಗೆ ಸೂರ್ಯನಿಗೆ ಸೂರ್ಯನ ಬೆಳಕು ಇದೆಯೋ ಅದೇ ರೀತಿ ರಾಮಚಂದ್ರರಿಗೆ ನಾನು ಅವರ ಬೆಳಕು. ಸೊ ರಾಮಚಂದ್ರರ ಕಾಂತಿ ಸೀತಾದೇವಿ. ಶ್ಲೋಕ ಅನನ್ಯ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯತ. ಹೇಗೆ ಭಾಸ್ಕರನಿಗೆ ಪ್ರಭಾ ಇದೆಯೋ ಅದೇ ರೀತಿ ರಾಮಚಂದ್ರರಿಗೆ ನಾನು ಅಂತ ಹೇಳ್ತಾರೆ. ಸೊ ರಾಮಚಂದ್ರರ ಪ್ರಭಾವ ಎಲ್ಲೆಡೆ ಹರಡಿದೆ. ಹೇಗೆ ಸೂರ್ಯನ ಬೆಳಕು ಎಲ್ಲ ಕಡೆ ಹರಡುತ್ತೋ, ಮೂಲೆ ಮೂಲೆಗೂ ಹರಡುತ್ತೋ, ಅದೇ ರೀತಿ ಶ್ರೀರಾಮಚಂದ್ರರ ಗುಣಗಳು, ಲೀಲೆಗಳು, ಅವರ ಪ್ರಭಾವ ಜಗತ್ತಿನ ಮೂಲೆ ಮೂಲೆಯಲ್ಲೂ ಕೂಡ ತಲುಪುತ್ತದೆ. Hare Krishna, ಜೈ ಶ್ರೀರಾಮ್.
Hare Krishna.